ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬೆಂಗಳೂರಿನ ನಾಲ್ಕು ವಿದ್ಯಾರ್ಥಿಗಳು ಅತ್ಯಂತ ಸ್ಪರ್ಧಾತ್ಮಕ neet UG 2025 ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕ ಗಳಿಸಿದ್ದಾರೆ ಎಂದು ಪರೀಕ್ಷಾ ಪೂರ್ವ ಸಿದ್ಧತಾ ಸೇವೆಗಳಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಆಕಾಶ್ ಎಜುಕೇಶನಲ್ ಸರ್ವಿಸ್ ಲಿಮಿಟೆಡ್ ಎಇಎಸ್ಎಲ್ ಹೆಮ್ಮೆಯಿಂದ ಘೋಷಿಸಿದೆ. ವಿದ್ಯಾರ್ಥಿಗಳ ಬದ್ಧತೆ, ಶೈಕ್ಷಣಿಕ ಶಿಸ್ತು ಮತ್ತು ಎಇಎಸ್ಎಲ್ ಒದಗಿಸಿದ ವಿಶ್ವ ದರ್ಜೆಯ ತರಬೇತಿ ಮತ್ತು ಮಾರ್ಗದರ್ಶನದ ಫಲಿತಾಂಶವು ಈ ಅಸಾಧಾರಣ ಸಾಧನೆ ಹೊರಹೊಮ್ಮಲು ಕಾರಣವಾಗಿದೆ ಅಂತ ತಿಳಿಸಿದ್ದಾರೆ. ಫಲಿತಾಂಶಗಳನ್ನು ನಿನ್ನೆ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಎನ್ಟಿಎ ಘೋಷಿಸಿದೆ.
ಈ ವರ್ಷದ NEET results, the last expected result of this year, NEET result has come, ಬಂದಿದೆ 2 ದಿವಸದ ಮುಂಚೆ. ಸೊ ಏನು ಬರುತ್ತೆ ರಿಸಲ್ಟ್ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಕುತೂಹಲ ಇತ್ತು. ಯಾಕೆ ಅಂತ ಹೇಳಿದ್ರೆ, ಎಕ್ಸಾಮ್ ಈ ವರ್ಷದ್ದು ಲಾಸ್ಟ್ 3-4 ಇಯರ್ಸ್ ಥರ ಇರಲಿಲ್ಲ. ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸಾಮ್ ಆಗಿತ್ತು ಇದು ನೀಟ್. ಸೊ ಹೊರಗಡೆ ಬಂದಾಗ ಎಲ್ಲರ ಮುಖನೂ ಬಾಡಿ ಹೋಗಿತ್ತು ಮಕ್ಕಳದು. ಸೊ ಅದೊಂದು ದೊಡ್ಡ ಶಾಕ್. ಫಸ್ಟ್ ಆಫ್ ಆಲ್ ಎಕ್ಸಾಮೇ ಈ ವರ್ಷದ್ದು ತುಂಬ ಶಾಕ್. ಎಲ್ಲರೂ 720 out of 720 mind ಸೆಟ್ಟಲ್ಲಿ ಇದ್ದರು. ಬಟ್ ಈ ವರ್ಷ ಪೇಪರ್ ನೋಡಿದ ತಕ್ಷಣ ಮಕ್ಕಳಿಗೆ ತುಂಬ ಗಾಬರಿ ಆಯಿತು. ಪೇಪರ್ ಯಾವ ರೀತಿ ಇತ್ತು ಅಂದರೆ, ಕೆಲವೊಂದು ಕ್ವಶನ್ಸು ವೆರಿ ಲೆಂತಿ ಕ್ವಶನ್ಸ್, ಕೆಲವೊಂದು ಕ್ವಶನ್ಸು ವೆರಿ ಟ್ವಿಸ್ಟೆಡ್ ಕ್ವಶನ್ಸ್. ಈ ಥರ ಎಕ್ಸಾಮ್ ಬಂತು. ಮಕ್ಕಳಿಗೆ ಕ್ವಶನ್ ಓದೋದಕ್ಕೇ ತುಂಬ ಟೈಮ್ ಹೋಯಿತು, ಟೈಮ್ ಮ್ಯಾನೇಜ್ಮೆಂಟ್ ಡಿಫಿಕಲ್ಟ್ ಆಯಿತು ತುಂಬ ತುಂಬ ಮಕ್ಕಳಿಗೆ. ಸೊ ಇದೊಂದು ದೊಡ್ಡ ಶಾಕ್ ಎಲ್ಲರಿಗೂ. ಆ ಶಾಕಲ್ಲಿ ತುಂಬ ಮಿಸ್ಟೇಕ್ಸ್ಗಳು ಆಗಿದೆ, ಮಾರ್ಕ್ಸ್ ಕೂಡ ಹೆಚ್ಚು ಕಡಿಮೆ ಆಗಿದೆ. ಇಂಥ ಎಕ್ಸಾಮಲ್ಲಿ ನಮ್ಮ ಮಕ್ಕಳು ಇಡೀ ಕೋಚಿಂಗಲ್ಲಿ ಒಂದು ಶಾಕ್ ಕೊಟ್ಟಿದ್ದಾರೆ. ಟಾಪ್ 10 ರ್ಯಾಂಕ್ಸಲ್ಲಿ 5 ರ್ಯಾಂಕ್ಸ್ ಆಕಾಶ್ ಬಂದಿದೆ. ಇದು ಇಡೀ ಕೋಚಿಂಗಿಗೆ shock. This all credit goes to our academic system, academic teachers and students' hard work. Of course, parents support to the students and trust on Aakash. ನಮ್ಮ ಮೇಲೆ ನಂಬಿಕೆ ಭರವಸೆ ಇಟ್ಟಿದ್ದು, ಸ್ಟೂಡೆಂಟ್ಸ್ ಕಷ್ಟಪಟ್ಟಿದ್ದು, ಇದೆಲ್ಲದರ ಪ್ರತಿಫಲ. ಇಂಥ ಟಫ್ ಎಕ್ಸಾಮ್, ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋವಂಥ ಟಫ್ ಪೇಪರಲ್ಲಿ ಈ ರಿಸಲ್ಟ್ ತೊಗೊಂಬಂದಿದ್ದಾರೆ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಅಷ್ಟೇ ಅಲ್ಲ, ಟಾಪ್ 100ರಲ್ಲಿ 40 ಮಕ್ಕಳು, ಅಂದರೆ ರ್ಯಾಂಕಲ್ಲಿ 40% ಶೇರ್ ಟಾಪ್ 100ನಲ್ಲಿ ಆಕಾಶ್ ಇನ್ಸ್ಟಿಟ್ಯೂಟ್ ಈ ಬಾರಿ ಇದೆ ಈ ಟಫ್ ಎಕ್ಸಾಮಲ್ಲಿ. ಸೊ ಅದೇ ಥರ ಕರ್ನಾಟಕದಲ್ಲಿ 152 ರ್ಯಾಂಕ್ ಬಂದಿದೆ. ಮಗು ಹೆಸರು ಭವ್ಯ ಕೊಠಾರಿ. 436 ರ್ಯಾಂಕ್ ಬಂದಿದೆ ಕರ್ನಾಟಕದಲ್ಲಿ, ಉದ್ಭವ್ ಮಿಶ್ರಾ. 438 ಮಾನ್ಯ ಮಿತ್ತಲ್, 842 ನವ್ಯ ಗುಪ್ತಾ, 923 ಕಾವ್ಯ. ಸೊ 1000 ರ್ಯಾಂಕಲ್ಲಿ 5 ಸ್ಟೂಡೆಂಟ್ಸ್ ಇದ್ದಾರೆ. 2000, ಸಾರಿ, ಟಾಪ್ 10ನಲ್ಲಿ 5 ಸ್ಟೂಡೆಂಟ್ಸ್ ಇದ್ದಾರೆ. ಬರೀ ಇದು
Five
Karnataka. So 2000ಲ್ಲಿ 11 students ಇದ್ದಾರೆ. ಇದು ಕರ್ನಾಟಕ ಸ್ಟೂಡೆಂಟ್ಸ್ ಮಾತ್ರ, ನ್ಯಾಷನಲ್ ಸ್ಟೂಡೆಂಟ್ಸ್ ಹೇಳ್ತಾ ಇಲ್ಲ. 3500ಲ್ಲಿ 23 ಸ್ಟೂಡೆಂಟ್ಸ್ ಇದ್ದಾರೆ. ಇದು ಕರ್ನಾಟಕದ ಮಾತ್ರ ರಿಸಲ್ಟ್. ಸೊ ಇದು ಬಂದಿರೋದು ಏನಕ್ಕೆ ಈ ರಿಸಲ್ಟ್ ಅಂತ ಹೇಳಿದ್ರೆ, ಆಕಾಶ್ ಯಾವಾಗ್ಲೂ ಮಕ್ಕಳನ್ನ ಎನಿಥಿಂಗ್ ಅಥವಾ ಎವ್ರಿಥಿಂಗ್ ಟೈಪ್ ಆಫ್ ಟೆಸ್ಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ತಾರೆ. So testing system is very strong. ನಮ್ಮ Aakash all India test series, it is a simulation of every NEET exam. ಹೇಗೆ ಅಂತ ಹೇಳಿದ್ರೆ, ನಮ್ಮ ಅಕಾಡೆಮಿಕ್ ಟೀಮ್ ಕೂಡ ಅದನ್ನು ಇನ್ವಿಜಿಲೇಷನ್ ಮಾಡೋದಿಲ್ಲ. ಟೈಮಿಂಗ್ ಕೂಡ neet exam ಟೈಮಿಂಗೇ ಇರುತ್ತೆ, ಡೇ ಕೂಡ neet exam ಡೇ ಇರುತ್ತೆ. ಆ ರೀತಿ ಅವ್ರದ್ದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಟ್ರೈನ್ ಆಗ್ತಾರೆ. ಏನು ಎಕ್ಸಾಮಿಗೆ, neet ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾರೋ ಆ ರೀತಿ ಪ್ರಿಪೇರ್ ಆಗ್ತಾರೆ. ಸ್ಟಡಿ ಮೆಟೀರಿಯಲ್ ಅದ್ರ ಬಗ್ಗೆ ನಾವು ಪ್ರತಿ ಸಲ ಮಾತಾಡಿದ್ದೀವಿ, ಪ್ರತಿ ಸರಿ ರಿವ್ಯಾಂಪ್ ಆಗುತ್ತೆ. ಈ ಸಾರಿ ಹೊಸದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಷ್ಟು ಸ್ಟ್ರಾಂಗ್ ಆಗಿ ನಾವು ಮಾಡಿದೀವಿ ಅಂತ ಹೇಳಿದ್ರೆ, ಪ್ರತಿಯೊಂದು chapter, subject, chapter, topic, sub topic, question ಲೆವೆಲ್ಗೆ ಅವ್ರಿಗೆ ಇನ್ಸೈಟ್ಸ್ ಕೊಡ್ತೀವಿ ಸ್ಟೂಡೆಂಟ್ಸ್ಗೆ. ಎಲ್ಲಿ ಗ್ಯಾಪ್ ಇದೆ ಇಂಪ್ರೂವ್ ಮಾಡ್ಕೋಬೋದು. ಈ ಇಂಪ್ರೂವ್ಮೆಂಟ್ ಒನ್ ಟೈಮ್ ಇಂಪ್ರೂವ್ಮೆಂಟ್ ಅಲ್ಲ. ನನಗೆ ಈಗ ಯಾರಾದ್ರೂ ಮ್ಯಾನ್ಯುಯಲ್ ಆಗಿ ಮಾಡಿದ್ರೆ ನಾನು ಫಿಸಿಕ್ಸಲ್ಲಿ ವೀಕ್ ಇದ್ದೀನಿ ಅಂತ ಹೇಳ್ಬೋದು. ಫಿಸಿಕ್ಸಲ್ಲಿ ಎಲ್ಲಿ ವೀಕ್ ಇದ್ದೀನಿ, ಎಲ್ಲಿ ಸ್ಟ್ರೆಂತ್ ಆಯಿತು, ಮತ್ತೆ ಎಲ್ಲಿ ಹೊಸ ಗ್ಯಾಪ್ ಕ್ರಿಯೇಟ್ ಆಯಿತು, ಹೊಸ ಫೋಕಸ್ ಎಲ್ಲಿ ಬೇಕು, ಈ ಮೈನ್ಯೂಟ್ ಲೆವೆಲಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡು ಗೈಡ್ ಕೊಡ್ತಾ ಇದೀವಿ ಈ ವರ್ಷದ ಮಕ್ಕಳಿಗೆ. ತುಂಬ ಜನ ಮಕ್ಕಳು ಹೆದರಿರ್ತಾರೆ, ಈ ಎಕ್ಸಾಮ್ ನೋಡ್ಬಿಟ್ಟು ನನಗೆ ಮೆಡಿಕಲ್ಲೇ ಬೇಡ, ಇಂಜಿನಿಯರಿಂಗ್ ಹೋಗ್ತೀನಿ ಅಂದ್ಕೊಂಡಿರ್ತಾರೆ. ಅಂಥ ಮಕ್ಕಳಿಗೆ ಭರವಸೆ ಇದು. ಈ ಸಾರಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಫಿಸಿಕ್ಸ್ನ ಇನ್ನೂ ಫೋಕಸ್ ಮಾಡಿಬಿಟ್ಟು ಫಿಸಿಕ್ಸಿಗೆ ಬೇಕಾಗಿರೋಂಥ ಮ್ಯಾಥಮೆಟಿಕ್ಸ್ ಸಪೋರ್ಟ್ಸ್ ಕೂಡ ಕೊಡ್ತಾ ಇದೀವಿ. ಈ ಸರಿ ಎಕ್ಸಾಮಲ್ಲಿ ಫಿಸಿಕ್ಸಲ್ಲಿ ತುಂಬ ಭಯ ಪಟ್ಟಿದ್ದಾರೆ, ಮ್ಯಾಥಮೆಟಿಕ್ಸ್ ವೀಕ್ ಇರ್ತಾರೆ. ಸೊ ಆ ಮ್ಯಾಥ್ಸ್ ಸಪೋರ್ಟ್ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಕೆಮಿಸ್ಟ್ರಿ ಎಕ್ಸ್ಟ್ರಾ ಕ್ಲಾಸಸ್ ಕೊಡ್ತಾ ಇದೀವಿ. Of course biology we will take care. So ಈ ಎಲ್ಲ ಮೆಥಡ್ಸ್ ಆ್ಯಂಡ್ ಟೂಲ್ಸ್ ಮತ್ತು ಸಿಸ್ಟಮಿಂದ ಈ ಥರ ರಿಸಲ್ಟ್ ಬರುತ್ತೆ. ಸೊ ಯಾರು ಯಾರು ಸಕ್ಸಸ್ ಬಂದಿಲ್ಲ ಈ ಎಕ್ಸಾಮಲ್ಲಿ, ಅವ್ರು ಯಾರೂ ಭಯ ಪಡಬೇಕಾಗಿಲ್ಲ. ಇನ್ನೂ ಒಂದು ಅವಕಾಶ ತಗೊಳ್ಳಿ, ತಗೊಂಡು ಈ ಸಿಸ್ಟಮ್ ಯೂಸ್ ಮಾಡ್ಕೊಳ್ಳಿ, ಈ ಟೂಲ್ಸ್ ಯೂಸ್ ಮಾಡ್ಕೊಳ್ಳಿ. Definitely you will become one of the successful students like who have done this year. ಬೇರೆ ಬೇರೆ ಕಡೆ ಕೋಚಿಂಗ್ ತೊಗೊಂಡಿರ್ತೀರ, ಲಾಸ್ಟ್ 3-4 ಇಯರ್ಸಿಂದ 720 ಅನ್ನೋದು ನಾರ್ಮಲ್ ಆಗೋಗಿತ್ತು. ಈಗ ಇದೊಂದು 720 ಅನ್ನೋದು ಒಂದು ಕನಸು. ಬಟ್ ರ್ಯಾಂಕಿಂಗ್ ಬೇಸಿಸಲ್ಲಿ ನಿಮಗೆ ಮೆಡಿಕಲ್ ಸೀಟ್ ಸಿಗುತ್ತೆ, ಹೆದರೋ ಅವಶ್ಯಕತೆ ಇಲ್ಲ. ಕ್ಯಾಟಗರಿ ವೈಸ್ ರ್ಯಾಂಕಿಂಗ್ಸ್ ಇರುತ್ತೆ. ಸೊ ನೀವು ಧೈರ್ಯವಾಗಿ ಇನ್ನೊಂದು ಸರಿ ಅಟೆಂಪ್ಟ್ ಮಾಡಿದ್ರೆ ಎಲ್ಲೆಲ್ಲಿ ಸಕ್ಸಸ್ ಸಿಕ್ಕಿಲ್ಲ ಅವರಿಗೆ, ನಿಮಗೆ ನಿಜವಾಗ್ಲೂ ಡಾಕ್ಟರ್ ಆಗಬೇಕಂದ್ರೆ ಮೆಡಿಕಲ್ ಫೀಲ್ಡಲ್ಲಿ ತುಂಬ ಸ್ಕೋಪ್ಸ್ ಇದೆ. ನೀವು ಮತ್ತೆ ನಮ್ಮ ಆಕಾಶನ ನಂಬಿ ಬನ್ನಿ, we will take care of you, take care of your dreams. ಧನ್ಯವಾದ.
Stage ಮೇಲೆ we will take a pic. After that we will have a group photograph. ಅದಾದಮೇಲೆ we will have question and answers. ಅಥವಾ ನೀವು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಫಸ್ಟ್ ಮಾಡಿದರೆ ಮಕ್ಳದ್ದು ಬೈಟ್ ಸಿಗೋದಿಲ್ಲ. ಫೆಲಿಸಿಟೇಷನ್ ಆದಮೇಲೆ ಮಕ್ಕಳದ್ದು ಸೇರಿಸಿ ನಾವು ಫೆಲಿಸಿಟೇಷನ್.
Afternoon, everyone. Good afternoon, respected parents, teachers, and media press team members. Good afternoon, everyone. Myself, Rajesh Kumar. I am working as a Senior Assistant Director, taking care of Bangalore branches, along with Suresh Babu sir, who is taking care of Bangalore remaining branches of the Bangalore along with me. First of all, I would like to congratulate each and every student, parent and teacher for this wonderful result. If I have to give the credit as a teacher, I am a teacher. If I have to give the credit, the credit goes to student, followed by parents having trust on Akash, and all my colleagues, my teachers who have been working relentlessly for last 1 to 2 years to shape this result. When NEET exam was conducted, once the exam was over, when children are coming out, we have seen, we have witnessed lot of emotions due to the unexpected difficulty of physics paper, to some extent chemistry, small change in bio pattern. Even after analyzing answer key, many have continued the same kind of emotions. But we as a teachers, our teacher group, we are confident that our students will perform in a better way, because we at Akash, we have witnessed how the paper was in the year 2015-16. The same pattern is repeated. Our children have performed in a extraordinary manner. Today, the Akash Institute across the country once again proved, once again showed its legacy. 5 students are in top 10 and almost 30 to 35% of top results in top 100 we are able to produce. When it comes to Bangalore, we are able to get 152 as our best rank, and there are 3 students in top 1000, 11 students are in top 2000. Still the result procurement is going on. And I once again congratulate all the students for their wonderful efforts for the last 1 to 2 years of your journey. Whatever the discipline, whatever the dedication you have continued for last 2 years, the same has to be continued for next part of your academic life also, because it is very, very important. So today it is your time, your day, you have to celebrate. And once the NEET counseling process is started, and you will be very busy.
So whatever the little bit of time you are having, definitely you have to celebrate. Why this kind of success is possible? Answer is very simple. Akash is having more than 3 decades of experience and expertise in nurturing the students. And our Akash study material, curriculum, various kind of tests. If I have to name, fortnightly test to test the basics, term exam or cumulative kind of exam to test level 1, level 2 questions, All India Akash test series to give national level exposure, and in order to ensure the students' performance, even though paper is tough, we have one missile kind of study material, I can say BrahMos kind of study material, which really helped during the NEET 2025, that is nothing but Momentum Booster. Akash system is also making ready for the future, because we are the first to revamp our study material curriculum as per the requirement. And those children who want to prepare for the NEET 2026, for them we have come up with a new programs, especially the PC deep dive, physics and chemistry deep dive, and physics handbook, mathematic tools, and one more wonderful program with the help of artificial intelligence we have designed, that is NEET Concept Kundali. So we have been generating the national level results. We have been producing doctors and engineers, and we have been serving to the country, and we will be serving with the help of parents' support and student support. Once again, I conclude by congratulating the students and parents for this wonderful success. Thank you.
मेरा नाम नव्या है और मेरे NEET में 609 मार्क्स आए हैं। मेरा रैंक है 842।
मेरा नाम आदित्य सिंह है। मैंने अपने आकाश से प्रिपरेशन की है लास्ट 2 इयर्स तक और मेरी रैंक आई है 1687। I have scored 595 marks.
ये मेरी डॉटर सानवी गुप्ता है। इसका 580 मार्क्स अटेन किया हुआ है इसने और ये वाइट फील्ड आकाश में कोचिंग लिया हुआ था। इसको पूरी 2 इयर्स का इसका प्रोग्राम था, 11th and 12th का।
नमस्ते, मेरा नाम है मान्या। मैंने इस साल 621 मार्क्स लेके आई हूँ और मेरा रैंक है 438।
Well, my daughter is Nidhi. So she has secured 584 and she has done a 2-year program in Akash. Right from the day one till the exam day, Akash was with us.
So मैं ध्यान भावेश पटेल का फादर हूँ। ध्यान ने 586 मार्क्स सिक्योर किए हैं and he secured 2671 rank all India. And what we like about Akash is like the thorough coaching pattern, the material, the study material और उनकी जो टेस्ट लेने की जो फ्रीक्वेंसी है और जो
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.